ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಒಬ್ಬ ಬ್ರಾಹ್ಮಣನಿಗೂ ಸೇನಜಿತ್ತಿಗೂ ನಡೆದ ಸಂವಾದದಲ್ಲಿ ಪಿಂಗಳೋಪಾಖ್ಯಾನವನ್ನು ತಿಳಿಸಿದುದು ಎಂಬ 173ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದೊಂದಿಗೆ ಶಾಂತಿ ಪರ್ವದ ಇನ್ನೊಂದು ಉಪಪರ್ವವಾದ ಮೋಕ್ಷಧರ್ಮ ಪರ್ವವು ಪ್ರಾರಂಭವಾಗುತ್ತಿದೆ. ಧರ್ಮರಾಜನು ಭೀಷ್ಮನನ್ನು ಕುರಿತು, ತಾತ, ನೀನು ನನಗೆ ರಾಜಧರ್ಮಗಳನ್ನು ಅದಕ್ಕೆ ಸಂಬಂಧಪಟ್ಟ ಆಪದ್ಧರ್ಮಗಳನ್ನು ವಿವರಿಸಿದೆ. ಇನ್ನು ಬೇರೆ ಬೇರೆ ಗೃಹಸ್ಥಾದಿ ಆಶ್ರಮಗಳಲ್ಲಿ ಇರತಕ್ಕವರಿಗೆ ಅತ್ಯುತ್ತಮ ಧರ್ಮವಾವುದೋ ಅವನ್ನೆಲ್ಲ ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಭೀಷ್ಮನು, ಯುಧಿಷ್ಠಿರ, ಧರ್ಮಕ್ಕೆ ಅನೇಕ ದ್ವಾರಗಳುಂಟು. ಧರ್ಮ ಕಾರ್ಯಗಳು ಎಂದಿಗೂ ವಿಫಲವಾಗತಕ್ಕುವಲ್ಲ. ಆದರೆ ಒಬ್ಬನು ಯಾವ ಯಾವ ವಿಷಯದಲ್ಲಿ ಎಂದರೆ ಸ್ವರ್ಗಾದಿ ಫಲಗಳಲ್ಲಿ ತನ್ನ ಉದ್ದೇಶವನ್ನಿಡುವನೋ ಆ ಉದ್ದೇಶಕ್ಕೆ ತಕ್ಕ ಮಾರ್ಗವನ್ನೇ ಅವನು ಹುಡುಕಿ ಆ ದಾರಿಯಲ್ಲಿ ಹೋಗುವನೇ ಹೊರತು ಅವನಿಗೆ ಬೇರೊಂದರಲ್ಲಿ ದೃಷ್ಟಿ ಬೀಳದು. ಲೋಕದಲ್ಲಿ ನಮಗೆ ಸುಖ ಸಾಧನಗಳಾದ ವಸ್ತುಗಳು ಯಾವ ಯಾವ ವಿಧದಿಂದ ನಿಸ್ಸಾರಗಳೆಂದು ಮನಸ್ಸಿಗೆ ತೋರುವವೋ ಅದೇ ರೀತಿಯಿಂದ ಅವುಗಳಲ್ಲಿ ವಿರಕ್ತಿ ಹುಟ್ಟುತ್ತಾ ಬರುವುದರಲ್ಲಿ ಸಂದೇಹವಿಲ್ಲ. ಓ ಧರ್ಮರಾಜ, ಅನೇಕ ದೋಷಗಳಿಂದ ತುಂಬಿದ ಈ ಪ್ರಪಂಚದ ಸ್ಥಿತಿಯೇ ಹೀಗಿರುವುದರಿಂದ ಧೀಮಂತನಾದವನು ಎಲ್ಲಕ್ಕಿಂತಲೂ ಉತ್ತಮ ಸುಖವಾದ ಮೋಕ್ಷಕ್ಕಾಗಿಯೇ ಪ್ರಯತ್ನಿಸಬೇಕು. ಅಶಾಶ್ವತಗಳಾದ ಇತರ ಫಲಗಳನ್ನೇ ಉದ್ದೇಶಿಸಿ ಕಾರ್ಯಗಳನ್ನು ನಡೆಸಬಾರದು ಎಂದನು. ಆಗ ಧರ್ಮರಾಜನು, ಓ ಪಿತಾಮಹ, ಮನುಷ್ಯನಿಗೆ ತನ್ನಲ್ಲಿದ್ದ ಧನವು ನಷ್ಟವಾದರೆ, ಹೆಂಡತಿಯೋ ಮಗನೋ ತಂದೆಯೋ ಮೃತನಾದರೆ ಅವನು ತನಗೆ ಉಂಟಾಗಿರುವ ಆ ವಿಯೋಗ ದುಃಖವನ್ನು ತಗ್ಗಿಸಿಕೊಳ್ಳುವುದು ಹೇಗೆ? ಯಾವ ತರದ ಬುದ್ಧಿಯಿಂದ ಅಂತಹ ದುಃಖವನ್ನು ಆರಿಸಬಹುದೋ ಅದನ್ನು ನನಗೆ ತಿಳಿಸಬೇಕು ಎಂದನು. ಆಗ ಭೀಷ್ಮನು, ಧರ್ಮರಾಜ, ಒಬ್ಬನಿಗೆ ತನ್ನ ಧನವು ನಷ್ಟವಾದರೂ, ಹೆಂಡಿರು ಮಕ್ಕಳು ಮೊದಲಾದ ಬಂಧುಗಳು ಮೃತರಾದರೂ ಅದನ್ನು ಹೆಚ್ಚಾಗಿ ಮನಸ್ಸಿಗೆ ತಂದುಕೊಳ್ಳಬಾರದು. ಆಹಾ, ಇದೊಂದು ದುಃಖವು ಪ್ರಾಪ್ತವಾಯಿತೆ ಎಂದು ಮನಸ್ಸಿನಲ್ಲಿ ಮಾತ್ರ ಭಾವಿಸಿಕೊಂಡು ಅದರ ಪ್ರತೀಕಾರಕ್ಕೆ ತಕ್ಕ ಆಲೋಚನೆಯನ್ನು ಮಾಡಿ ತನಗೆ ತಾನೇ ಅದನ್ನು ನೀಗಿಸಿಕೊಳ್ಳಬೇಕು. ಇದೇ ವಿಷಯದಲ್ಲಿ ಒಬ್ಬ ಬ್ರಾಹ್ಮಣನಿಗೂ ಸೇನಜಿತ್ತು ಎಂಬುವನಿಗೂ ನಡೆದ ಪುರಾತನವಾದ ಇತಿಹಾಸವೊಂದನ್ನು ಉದಾಹರಿಸುವರು. ಅದನ್ನು ತಿಳಿಸುವೆನು ಕೇಳು.
ಒಮ್ಮೆ ಬ್ರಾಹ್ಮಣನೊಬ್ಬನು ತನಗೆ ಮಿತ್ರನಾಗಿದ್ದ ಸೇನಜಿತ್ತೆಂಬುವನ ಬಳಿಗೆ ಬಂದನು. ಆಗಲೇ ಆ ಸೇನಜಿತ್ತು ಪುತ್ರ ಮರಣದಿಂದ ಸಂಕಟಪಡುತ್ತಾ ಏನೂ ತೋರದೆ ಶೂನ್ಯ ಮನಸ್ಕನಾಗಿರುವುದನ್ನು ನೋಡಿ ಅವನನ್ನು ಕುರಿತು ಆ ಬ್ರಾಹ್ಮಣನು, ಅಯ್ಯ, ಹೀಗೇಕೆ ನೀನು ಬುದ್ಧಿಯಿಲ್ಲದ ಜಡನಂತಿರುವೆ? ನೀನು ಕೇವಲ ಮೂಢನಂತೆ ತೋರುವುದು. ಯಾರಿಗಾಗಿ ದುಃಖ ಪಡುತ್ತಿರುವೆ? ನಿನ್ನನ್ನು ಕುರಿತೇ ಮತ್ತೊಬ್ಬರು ಶೋಕಿಸಬೇಕಾದ ಸ್ಥಿತಿಯಲ್ಲಿ ಇರುವಾಗ ನೀನು ಇನ್ನೊಬ್ಬರಿಗೋಸ್ಕರ ದುಃಖಿಸುವುದೇಕೆ? ಇನ್ನು ಕೆಲವು ದಿನಗಳು ಹೋದರೆ ನಿನಗಾಗಿ ಇತರರು ದುಃಖಿಸಬೇಕಾಗುವುದು. ಆಮೇಲೆ ಅವರು ಅದೇ ಗತಿಗೆ ಬಂದಾಗ ಅವರಿಗಾಗಿ ಇತರರು ಶೋಕಿಸುವರು. ಎಲ್ಲರ ಸ್ಥಿತಿಯು ಹೀಗೆಯೇ. ನೀನಾಗಲಿ ನಾನಾಗಲಿ ನಿನ್ನನ್ನು ಆಶ್ರಯಿಸಿರುವ ಇತರ ಜನರಾಗಲಿ ನಾವೆಲ್ಲರೂ ಎಲ್ಲಿಂದ ಬಂದೆವೋ ಅಲ್ಲಿಗೆ ಹೋಗದೆ ತೀರದು ಎಂದನು. ಆಗ ಸೇನಜಿತ್ತು ಆ ಬ್ರಾಹ್ಮಣನನ್ನು ಕುರಿತು, ಓ ವಿಪ್ರೋತ್ತಮ, ಯಾವ ಮಾರ್ಗದಿಂದ ಈ ಮನೋವ್ಯಥೆಯು ಬಿಟ್ಟು ಹೋಗುವುದೋ ಅಂತಹ ಬುದ್ಧಿಯಾಗಲಿ, ತಪಸ್ಸಾಗಲಿ, ಸಮಾಧಿಯಾಗಲಿ, ಜ್ಞಾನವಾಗಲಿ, ಅಂತಹ ವಿದ್ಯೆಯಾಗಲಿ ಇದ್ದರೆ ಅದನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಬ್ರಾಹ್ಮಣನು, ಓ ಮಿತ್ರ, ಉತ್ತಮ ಮಧ್ಯಮ ಅಧಮಗಳೆಂಬ ಸಮಸ್ತ ಜಾತಿಯ ಪ್ರಾಣಿಗಳು ತಮ್ಮ ತಮ್ಮ ಕರ್ಮಗಳಿಗೆ ತಕ್ಕಂತೆ ದುಃಖದಲ್ಲಿ ಸಿಕ್ಕಿ ಸಂಕಟ ಪಡುತ್ತಿರುವುದನ್ನು ನೀನು ನೋಡುತ್ತಿರುವೆ. ಈ ದುಃಖವೆಂಬುದೆಲ್ಲ ತಾನು ತನ್ನದು ಎಂಬ ಮೋಹದಿಂದಲೇ ಉಂಟಾಗುವುದು. ನನಗೆ ನಾನು ಸ್ವಂತವಲ್ಲವೆಂದು ತಿಳಿದಿರುವೆನು. ಆದರೆ ಈ ಭೂಮಿಯೆಲ್ಲವೂ ನನ್ನದೇ ಎಂದು ತಿಳಿಯುವೆನು ಮತ್ತು ನನ್ನ ಕಣ್ಣಿಗೆ ಬೀಳುವುದೆಲ್ಲವೂ ಇತರರಿಗೆ ಹೇಗೋ ಹಾಗೆಯೇ ನನಗೂ ಭೋಗ್ಯವೆಂದೇ ತಿಳಿಯಬೇಕು. ಈ ವಿಧವಾದ ಬುದ್ಧಿಯಲ್ಲಿ ಇರುವ ನನ್ನ ಮನಸ್ಸಿಗೆ ಯಾವ ವ್ಯಥೆಯೂ ತೋರದು. ಅದರಿಂದ ನನಗೆ ಸಂತೋಷವೂ ಹುಟ್ಟುವುದು. ಯಾವುದು ನನ್ನದಲ್ಲ, ಲೋಕವೆಲ್ಲವೂ ನನ್ನದೇ ಎಂಬ ಬುದ್ಧಿಯಿರತಕ್ಕವರಿಗೆ ಸಂತೋಷವೂ ಇರುವುದಿಲ್ಲ, ವ್ಯಥೆಯೂ ಇರುವುದಿಲ್ಲ. ಮಹಾಸಮುದ್ರದಲ್ಲಿ ನೀರಿನ ಅಲೆದಾಟಗಳಿಂದ ತೇಲಿ ಬರುವ ಎರಡು ಕಟ್ಟಿಗೆಗಳು ಒಮ್ಮೊಮ್ಮೆ ಒಂದಾಗಿ ಸೇರುವವು, ತಿರುಗಿ ಹಾಗೆಯೇ ಅಗಲಿ ದೂರ ಹೋಗುವವು. ಅದೇ ರೀತಿಯಲ್ಲಿ ಪ್ರಾಣಿಗಳು ಒಮ್ಮೊಮ್ಮೆ ಅನ್ಯೋನ್ಯ ಸಂಬಂಧದಿಂದ ಸೇರುವವು, ಕಾಲಕ್ರಮದಿಂದ ಅಗಲಿ ಹೋಗುವವು. ಮಕ್ಕಳು, ಮೊಮ್ಮಕ್ಕಳು, ಜ್ಞಾತಿಗಳು, ಬಂಧುಗಳು ಎಂಬಿ ಕೂಡಾಟಗಳೆಲ್ಲವೂ ಇದೇ ವಿಧವಾದವು. ಅವರ ಕೂಡಿಕೆಯು ಅಗಲಿಕೆಯು ಕಾಲ ಪ್ರವಾಹದಿಂದ ಹೀಗೆಯೇ ನಡೆದು ಹೋಗುತ್ತಿರುವುದು. ಆದುದರಿಂದ ಯಾರಲ್ಲಿಯೂ ತಮ್ಮವರು ಎಂಬ ಮೋಹವನ್ನು ಇಡಬಾರದು. ಎಂದಿದ್ದರೂ ಅವರಿಗೂ ನಮಗೂ ಅಗಲಿಕೆ ಎಂಬುದು ತಪ್ಪಿದುದಲ್ಲ. ನಮಗೆ ಹಿಂದೆ ತಿಳಿಯದ ಯಾವುದೋ ಸ್ಥಳದಿಂದ ಅವರು ಬಂದು ನಮ್ಮೊಡನೆ ಸೇರಿದವರು. ತಿರುಗಿ ಅವರು ನಮಗೆ ತಿಳಿಯದಂತೆ ಎಲ್ಲಿಯೋ ಹೋಗುವರು. ಅವರಿಗೆ ನೀನು ಕಾಣಿಸಲಾರೆ, ನಿನಗೂ ಅವರು ಕಾಣಿಸಲಾರರು. ಹೀಗಿರುವಾಗ ನೀನು ಯಾರು, ಯಾರಿಗೋಸ್ಕರ ದುಃಖಿಸುವೆ? ಮತ್ತೊಂದು ರಹಸ್ಯವನ್ನು ಹೇಳುವೆನು ಕೇಳು. ಯಾವಾಗಲೂ ಸುಖದಿಂದ ಆಚೆಗೆ ದುಃಖವು ತೋರುವುದು, ದುಃಖದಿಂದ ಆಚೆಗೆ ಸುಖವು ತೋರುವುದು. ಇದರಿಂದ ಸುಖದಿಂದ ದುಃಖವು, ದುಃಖದಿಂದ ಸುಖವು ತೋರುವುದೆಂದೇ ತಿಳಿ.
ಸುಖವನ್ನು ಹಿಂಬಾಲಿಸಿ ದುಃಖವು ಬರುವುದು, ದುಃಖವನ್ನು ಹಿಂಬಾಲಿಸಿ ಸುಖವು ಬರುವುದು. ಮನುಷ್ಯರಿಗೆ ಈ ಸುಖ ದುಃಖಗಳೆರಡು ಚಕ್ರದಂತೆ ಸುತ್ತಿ ಸುತ್ತಿ ಬರುತ್ತಿರುವವು. ರಾಜ, ನೀನು ಇದುವರೆಗೆ ಸುಖದಲ್ಲಿ ಇದ್ದವನು, ಈಗ ದುಃಖವು ಬಂದೊದಗಿತು. ಇನ್ನು ಮೇಲೆ ನಿನಗೆ ತಿರುಗಿ ಸುಖವು ಬರುವುದು. ದುಃಖವಾಗಲಿ ಸುಖವಾಗಲಿ ಒಬ್ಬನಿಗೆ ಯಾವಾಗಲೂ ಒಂದೇ ವಿಧವಾಗಿರಲಾರದು. ಅಲ್ಲದೆ ಸುಖ ದುಃಖಗಳೆರಡಕ್ಕೂ ಆಶ್ರಯವಾದುದು ದೇಹವೇ ಹೊರತು ಆತ್ಮವಲ್ಲ. ಯಾವನು ಶರೀರವನ್ನೆತ್ತಿದಾಗ ಯಾವ ಯಾವ ಕರ್ಮಗಳನ್ನು ನಡೆಸುವನೋ ಆಯಾ ಕರ್ಮಗಳನ್ನು ಶರೀರದಿಂದಲೇ ಅನುಭವಿಸುವನು. ಲೋಕದಲ್ಲಿ ಬದುಕೆಂಬುದು ಶರೀರದೊಡನೆ ಬರುವುದು. ಅವೆರಡೂ ಒಟ್ಟಿಗೆ ವರ್ತಿಸುತ್ತಿರುವವು, ಎರಡೂ ಒಂದಾಗಿಯೇ ನಶಿಸುವವು. ಬುದ್ಧಿ ಪರಿಪಾಕವಿಲ್ಲದ ಜನಗಳು ಹಲವು ಬಗೆಯ ಸ್ನೇಹಪಾಶಗಳಿಂದ ವಿಷಯ ಸುಖಗಳ ಕಡೆಗೆ ಸೆಳೆಯಲ್ಪಟ್ಟು ನೀರಿನಲ್ಲಿ ಕಟ್ಟಿದ ಮಳಲಿನ ಸೇತುವೆಗಳಂತೆ ಆ ಜಲಪ್ರವಾಹದಿಂದಲೇ ನಾಶ ಹೊಂದುವರು. ಗಾಣಿಗರು ಸ್ನೇಹಕ್ಕಾಗಿ, ಅಂದರೆ ಎಣ್ಣೆಗಾಗಿ ಎಳ್ಳನ್ನು ಹಿಂಡುವರು. ಜನರಲ್ಲಿ ಸ್ನೇಹವೆಂಬುದೇ ಜಿಡ್ಡು, ಕಷ್ಟಕ್ಕೆ ಗುರಿ ಮಾಡಿ ಅಜ್ಞಾನದಿಂದ ಉಂಟಾದ ನಾನಾ ವಿಧ ಕ್ಲೇಶಗಳನ್ನು ಹೆಚ್ಚಿಸುವವು. ಮನುಷ್ಯನು ತನ್ನ ಹೆಂಡಿರು ಮಕ್ಕಳಿಗಾಗಿಯೇ ಅಶುಭ ಕರ್ಮಗಳನ್ನು ಮಾಡಿ ಇಹದಲ್ಲಿಯೂ ಪರದಲ್ಲಿಯೂ ಅದರಿಂದಾದ ದುಷ್ಫಲಗಳನ್ನು ತಾನೇ ಅನುಭವಿಸುವನು. ಮನುಷ್ಯರೆಲ್ಲರೂ ಹೆಂಡಿರು ಮಕ್ಕಳು ಮೊದಲಾದ ಕುಟುಂಬಗಳಲ್ಲಿ ಅಧಿಕವಾದ ಆಸಕ್ತಿಯನ್ನಿಟ್ಟು ದುಃಖವೆಂಬ ಸಮುದ್ರದಲ್ಲಿ ಬಿದ್ದು ಶಕ್ತಿ ಇಲ್ಲದ ಮುದಿ ಕಾಡಾನೆಗಳು ಕೆಸರಿನಲ್ಲಿ ಸಿಕ್ಕಿ ಕಷ್ಟಪಡುವಂತೆ ಕಷ್ಟಕ್ಕೀಡಾಗುವರು. ಒಬ್ಬ ಮನುಷ್ಯನಿಗೆ ಪುತ್ರ ನಾಶವುಂಟಾದರೂ, ಧನ ನಾಶವುಂಟಾದರೂ, ಜ್ಞಾತಿಗಳಾಗಲಿ ಸಂಬಂಧಿಗಳಾಗಲಿ ಮೃತರಾದಾಗಲೂ ಕಾಡು ಗಿಚ್ಚಿಗೆ ಸಮಾನವಾದ ತೀವ್ರ ದುಃಖವು ಅವನನ್ನು ಬಹಳವಾಗಿ ಪೀಡಿಸುವುದು. ರಾಜೇಂದ್ರ, ಸುಖ ದುಃಖಗಳು, ಜನನ ಮರಣಗಳು ಇವೆಲ್ಲವೂ ದೈವಾಯತ್ತಗಳು. ಒಬ್ಬನು ಅನೇಕ ಸ್ನೇಹಿತರೊಡನೆ ಕೂಡಿದ್ದರೂ, ಸ್ನೇಹಿತನೊಬ್ಬನು ಇಲ್ಲದಿದ್ದರೂ, ಒಬ್ಬನು ಬುದ್ಧಿಗೆಟ್ಟವನಾಗಿದ್ದರು, ಒಳ್ಳೆ ಪ್ರಜ್ಞಾವಂತನಾಗಿದ್ದರು, ಅನೇಕ ಶತ್ರುಗಳು ಉಳ್ಳವನಾದರೂ, ಮಿತ್ರ ಸಂಪತ್ತಿಯುಳ್ಳವನಾದರೂ ದೈವದಿಂದಲೇ ಸುಖವನ್ನು ಪಡೆಯಬೇಕಲ್ಲದೆ ಮೇಲೆ ಹೇಳಿದವುಗಳೊಂದು ಸುಖ ದುಃಖಗಳನ್ನು ತರಲಾರವು. ಸುಖಕ್ಕೆ ಸ್ನೇಹಿತರು ಕಾರಣರಲ್ಲ, ದುಃಖಕ್ಕೆ ಶತ್ರುಗಳು ಕಾರಣರಲ್ಲ. ಪ್ರಜ್ಞೆಯಿಂದ ಧನವು ಬರುವ ಹಾಗಿಲ್ಲ, ಧನವಿದ್ದ ಮಾತ್ರಕ್ಕೆ ಸುಖವು ದೊರೆಯುವಂತಿಲ್ಲ. ಧನ ಲಾಭಕ್ಕೆ ಮನುಷ್ಯನ ಬುದ್ಧಿಯು ಕಾರಣವಲ್ಲ, ಬಡತನಕ್ಕೆ ಅವನ ಮೌಢ್ಯವೂ ಕಾರಣವಲ್ಲ. ಲೋಕದ ಇಂತಹ ವಿಚಿತ್ರ ಗತಿಯನ್ನು ಪ್ರಾಜ್ಞನು ತಿಳಿಯಬಲ್ಲನೇ ಹೊರತು ಬೇರೆ ಸಾಮಾನ್ಯ ಮನುಷ್ಯನು ತಿಳಿಯಲಾರನು. ಬುದ್ಧಿವಂತನಾಗಿರಲಿ, ಮೂಢನಾಗಿರಲಿ, ಶೂರನಾಗಿರಲಿ, ಹೇಡಿಯಾಗಿರಲಿ, ಮಂಕನಾಗಿರಲಿ, ದೂರದೃಷ್ಟಿಯುಳ್ಳವನಾಗಿರಲಿ, ದುರ್ಬಲನಾಗಿರಲಿ, ಬಲಾಢ್ಯನಾಗಿರಲಿ, ಬರಬೇಕಾದ ಸುಖವು ಯಾವನಿಗಾದರೂ ಬಂದೇ ಬರುವುದು. ಹಸುವನ್ನು ಕರೆಯುವ ಗೊಲ್ಲನು ಆ ಹಸುವಿನ ಸ್ವಂತಗಾರನು.
ಕಳ್ಳನು ಇಷ್ಟು ಜನವು ಅದನ್ನು ತನ್ನ ಸ್ವಂತವೆಂದು ಭಾವಿಸಬಹುದು. ಅಂದರೆ ಹಸುವನ್ನು ಕರೆಯುವ ಗೊಲ್ಲನು, ಆ ಹಸುವಿನ ಸ್ವಂತಗಾರನು, ಕಳ್ಳನು, ಇಷ್ಟು ಜನವು ಅದನ್ನು ತನ್ನ ಸ್ವಂತವೆಂದು ಭಾವಿಸಬಹುದು. ಆದರೆ ಅದರ ಹಾಲನ್ನು ಯಾವನು ಕುಡಿಯುವನೋ ಅದು ಅವನದೇ ಎಂಬುದು ನಿಶ್ಚಯವು. ಲೋಕದಲ್ಲಿ ಅತ್ಯಂತ ಮೂಢನಾಗಿದ್ದರೂ ಸುಖದಿಂದ ಬೆಳೆಯುವನು, ಬಹಳ ಬುದ್ಧಿವಂತನು ಸುಖದಿಂದ ವರ್ಧಿಸುವನು. ಈ ಎರಡು ವರ್ಗದವರ ನಡುವೆ ಇರತಕ್ಕವರೇ ದುಃಖಕ್ಕೀಡಾಗುವರು. ಬುದ್ಧಿವಂತರಾದವರು ಧರ್ಮಾರ್ಥ ಕಾಮ ಮೋಕ್ಷಗಳೆಂಬ ನಾಲ್ಕು ಪುರುಷಾರ್ಥಗಳಲ್ಲಿ ಮೊದಲನೆಯದು ಮತ್ತು ಕಡೆಯದು ಎಂದರೆ ಧರ್ಮ ಮೋಕ್ಷಗಳಲ್ಲಿ ರಮಿಸುತ್ತಿರುವರೇ ಹೊರತು ಅವೆರಡರ ನಡುವೆ ಇರುವ ಅರ್ಥ ಕಾಮಗಳಲ್ಲಿ ಮನಸ್ಸಿಡುವುದಿಲ್ಲ. ಮೊದಲು ಹೇಳಿದವುಗಳೆರಡು ಸುಖವೆಂದು, ಅವೆರಡರ ಮಧ್ಯದಲ್ಲಿರುವುದು ದುಃಖವೆಂದು ಪ್ರಾಜ್ಞರು ಹೇಳುವರು. ಕೇವಲ ಮೂಢನೆನಿಸಿದವನು ತಾನು ಮಾಡತಕ್ಕ ಕರ್ಮವು ಎಂತಹುದೆಂದು ತಿಳಿಯಲಾರದೆ ಕುರಿಯ ಕಂಬಳಿಯಲ್ಲಿ ಮುಚ್ಚಲ್ಪಟ್ಟಂತೆ ಅಜ್ಞಾನದಿಂದ ಆವೃತನಾಗಿ ನಿಶ್ಚಿಂತೆಯಿಂದ ನಿದ್ರಿಸುವನು. ಉತ್ತಮ ಬುದ್ಧಿಯುಳ್ಳ ಸುಖ ದುಃಖಾದಿ ದ್ವಂದ್ವಗಳನ್ನು ದಾಟಿದ ಮಾತ್ಸರ್ಯಾದಿ ಗುಣಗಳಿಲ್ಲದ ಧೀರರನ್ನು ಅರ್ಥಗಳಾಗಲಿ ಅನರ್ಥಗಳಾಗಲಿ ಬಾಧಿಸಲಾರವು. ಮೌಢ್ಯವನ್ನು ಕಳೆದಿದ್ದರೂ ಬುದ್ಧಿ ಪರಿಪಾಕವಿಲ್ಲದವರನ್ನು ಸುಖ ದುಃಖಗಳು ಬಲವಾಗಿ ಕದಲಿಸುವವು. ಮೂಢರಾದವರು ಪ್ರಬಲವಾದ ಅಹಂಭಾವದಿಂದ ಬೇರೊಂದನ್ನು ತಿಳಿಯಲಾರದೆ ತಮ್ಮ ಸ್ಥಿತಿಗೆ ತಾವು ತೃಪ್ತರಾಗಿ ದೇವಲೋಕದಲ್ಲಿ ಹೇಗೋ ಹಾಗೆ ನಿತ್ಯ ಸಂತೋಷದಲ್ಲಿ ಮುಳುಗಿರುವರು. ಸುಖವೆಂಬುದು ಎಂದಿದ್ದರೂ ದುಃಖದಲ್ಲಿಯೇ ಮುಗಿಯುವುದು. ಆಲಸ್ಯವು ಎಂದರೆ ಜ್ಞಾನ ಸಾಧನಗಳಲ್ಲಿ ಪ್ರವೃತ್ತಿ ಇಲ್ಲದಿರುವುದು ದುಃಖವೆನಿಸುವುದು. ತಿಳುವಳಿಕೆಯಿಂದ ಉಂಟಾದ ಧೈರ್ಯವೇ ಸುಖ ಕಾರಣವು. ಅಂತಹ ಧೀರನಲ್ಲಿಯೇ ಐಶ್ವರ್ಯವು ವಿದ್ಯೆಯು ನೆಲೆಗೊಂಡಿರುವವೇ ಹೊರತು ಸೋಮಾರಿಗಳಲ್ಲಿ ಅದು ನೆಲೆಸದು. ಸುಖವಾಗಲಿ ದುಃಖವಾಗಲಿ ಪ್ರಿಯವಾಗಲಿ ಅಪ್ರಿಯವಾಗಲಿ ತನ್ನ ಮೇಲೆ ಬಿದ್ದುದನ್ನು ಮನೋದಾರ್ಢ್ಯದಿಂದ ಅನುಭವಿಸಿ ತೀರಬೇಕು. ಪ್ರತಿದಿನವೂ ಮನಸ್ಸಿಗೆ ಸಾವಿರಾರು ದುಃಖ ಕಾರಣಗಳು, ನೂರಾರು ಭಯ ಕಾರಣಗಳು ಬಂದೇ ಬರುವವು. ಆದರೆ ಅವೆಲ್ಲವೂ ಮೂಢರನ್ನು ಹಿಡಿಯುವವೇ ಹೊರತು ಪಂಡಿತರನ್ನು ಹಿಡಿಯಲಾರವು. ಧೀಮಂತರನ್ನು, ವಿವೇಕಿಗಳನ್ನು, ಶಾಸ್ತ್ರ ಶ್ರವಣದಲ್ಲಿ ಅಕ್ಕರೆಯುಳ್ಳವರನ್ನು, ನಿರಹಂಕಾರಿಗಳನ್ನು, ಶಾಂತರನ್ನು, ಜಿತೇಂದ್ರಿಯರನ್ನು ದುಃಖವೆಂಬುದು ಮುಟ್ಟಲಾರದು. ಪಂಡಿತನಾದವನು ಈ ವಿವೇಚನೆಯನ್ನು ಹಿಡಿದು ಶುದ್ಧ ಮನಸ್ಸಿನಿಂದ ನಡೆಯಬೇಕು. ಮರಣಾಂತದಲ್ಲಿ ಹೋಗಬೇಕಾದ ಅರ್ಚಿರಾದಿ ಮಾರ್ಗ, ಧೂಮಾದಿ ಮಾರ್ಗಗಳೆಂಬ ಶುಕ್ಲ ಕೃಷ್ಣ ಗತಿಗಳನ್ನು ಈ ಪ್ರಪಂಚವು ಯಾವ ನಿಮಿತ್ತದಿಂದ ಉದಿಸಿ ಹೇಗೆ ಅಸ್ತಮಿಸುವುದೋ ಆ ಅಂಶವನ್ನು ತಿಳಿದವನನ್ನು ಶೋಕವೆಂಬುದು ಎಂದಿಗೂ ಮುಟ್ಟಲಾರದು. ಶೋಕ, ಭಯ, ಕ್ರೋಧಗಳನ್ನು ಉಂಟುಮಾಡಲು ಕಾರಣಗಳೆನಿಸಿದುದು, ಆಯಾಸಕ್ಕೆ ಮೂಲವೆನಿಸಿದುದು ಯಾವುದೋ ಅದು ತನ್ನ ದೇಹದ ಒಂದು ಅಂಗವೇ ಆಗಿದ್ದರೂ ಅದನ್ನು ತಾನು ನೀಗಿಬಿಡಬೇಕು. ಕಾಮಗಳಲ್ಲಿ ಯಾವ ಯಾವುದನ್ನು ಬಿಡುತ್ತಾ ಬರುವನೋ ಅದೆಲ್ಲ ಸುಖವನ್ನು ಹೆಚ್ಚಿಸಲು ಕಾರಣವಾಗುವುದು.
ಕಾಮಕ್ಕೆ ಎಡೆಗೊಟ್ಟು ಅದನ್ನೇ ಅನುಭವಿಸತಕ್ಕವನು ಅದರಿಂದಲೇ ನಶಿಸುವನು. ಲೋಕದಲ್ಲಿ ಕಾಮದಿಂದ ಉಂಟಾಗುವ ಸುಖವು, ದೇವಲೋಕದ ಉತ್ತಮ ಸುಖಗಳು ಇವೆಲ್ಲ ತೃಷ್ಣೆಯನ್ನು ಜಯಿಸುವುದರಿಂದ ಉಂಟಾಗುವ ಸುಖದಲ್ಲಿ ಕಲಾ ಮಾತ್ರಕ್ಕೂ ಎಂದರೆ 16ನೆಯ ಒಂದು ಪಾಲಿಗೂ ಸರಿ ಎನಿಸಲಾರದು. ಪ್ರಾರಬ್ಧ ಕರ್ಮವೆಂಬುದು ಒಳ್ಳೆಯದಾಗಿರಲಿ ಕೆಟ್ಟದಾಗಿರಲಿ ಯಾರನ್ನೂ ಬಿಟ್ಟು ಹೋಗುವುದಿಲ್ಲ. ಪ್ರಾಜ್ಞನಾದರೂ ಮೂಢನಾದರೂ ಶೂರನಾದರೂ ಭೀರುವಾದರೂ ಎಲ್ಲರನ್ನೂ ಅದು ಹಿಂಬಾಲಿಸುವುದು. ಅದೇ ನಿಮಿತ್ತವಾಗಿ ಪ್ರಾಣಿಗಳಿಗೆ ಸುಖ ದುಃಖಗಳು, ಪ್ರಿಯ ಅಪ್ರಿಯಗಳು ಸುತ್ತಿ ಸುತ್ತಿ ಬರುತ್ತಲೇ ಇರುವವು. ವಿವೇಕಿಯಾದವನು ಈ ಅಂಶವನ್ನು ತಿಳಿದು ಕಷ್ಟಕ್ಕಾಗಿ ಕುಗ್ಗಬಾರದು. ಸಮಸ್ತ ಕಾಮಗಳನ್ನು ನೀಗಬೇಕು, ಕೋಪವನ್ನು ನಿಗ್ರಹಿಸಿಡಬೇಕು. ಕೋಪವೆಂಬುದು ಮನಸ್ಸಿನಲ್ಲಿ ಮೆಲ್ಲಗೆ ಅಂಕುರಿಸಿ ಅಲ್ಲಿಯೇ ಬಹಳ ಪ್ರಬಲವಾಗಿ ವೃದ್ಧಿ ಹೊಂದಿ ವಿಸ್ತರಿಸುವುದು. ಮನಸ್ಸಿನಲ್ಲಿ ಹುಟ್ಟಿ ದೇಹದಲ್ಲಿಯೇ ಅಡಗಿರುವ ಆ ಕೋಪವನ್ನೇ ವಿದ್ವಾಂಸರು ಮೃತ್ಯುವೆನ್ನುವರು. ಆಮೆಯು ತನ್ನ ಅವಯವಗಳನ್ನು ಹೇಗೋ ಹಾಗೆ ಮನುಷ್ಯನು ಕಾಮಗಳನ್ನೆಲ್ಲ ಒಡಗಿಸಿಟ್ಟುಕೊಂಡರೆ ಆಗ ಅವನು ತನ್ನ ಆತ್ಮವನ್ನೇ ಜ್ಯೋತಿಯನ್ನಾಗಿಯೂ ಆತ್ಮವನ್ನೇ ಸಕಲ ಸಂಪತ್ತನ್ನಾಗಿಯೂ ತಿಳಿದು ಆತ್ಮನಲ್ಲಿಯೇ ಸುಖಿಸುವನು. ಮನುಷ್ಯನು ಯಾವುದರಲ್ಲಿಯೇ ಆಗಲಿ ತನ್ನದು ಎಂಬ ಮಮತೆಯನ್ನು ಕಲ್ಪಿಸಿಕೊಂಡರೆ ಅದೇ ಕೊನೆಗೆ ಪರಿಪಾತವನ್ನು, ಕಾಲಕ್ರಮದಿಂದ ನಾಶವನ್ನು ಉಂಟು ಮಾಡಲು ಕಾರಣವಾಗುವುದು. ಮನುಷ್ಯನು ಯಾವಾಗ ತಾನು ಬೇರೆಯವರಿಗೆ ಭಯಕಾರಣವಾಗದೆ ತಾನು ಇತರರಿಗೆ ಭಯಪಡದೆ ಇರುವನು ಮತ್ತು ಯಾವುದೊಂದರಲ್ಲಿಯೂ ಇಚ್ಛಾ ದ್ವೇಷಗಳೆರಡೂ ಇಲ್ಲದಂತಿರುವನು, ಆಗಲೇ ಬ್ರಹ್ಮಸಾಯುಜ್ಯವನ್ನು ಹೊಂದುವನು. ಸತ್ಯ ಅಸತ್ಯಗಳು, ಪ್ರಿಯ ಅಪ್ರಿಯಗಳು, ಭಯಾಭಯಗಳು, ಶೋಕಾಶೋಕಗಳೆಂಬಿ ದ್ವಂದ್ವಗಳನ್ನು ನೀಗಿದಾಗಲೇ ಆತ್ಮಕ್ಕೆ ಸಂಪೂರ್ಣವಾದ ಶಾಂತಿಯುಂಟಾಗುವುದು. ಧೀರನಾದವನು ಮನೋವಾಕ್ ಕರ್ಮಗಳೆಂಬ ತ್ರಿಕರಣಗಳಿಂದ ಯಾವ ಪ್ರಾಣಿಗಳಲ್ಲಿಯೂ ಪಾಪ ಬುದ್ಧಿ ಇಲ್ಲದವನಾಗಿ ವರ್ತಿಸಿದಾಗ ಬ್ರಹ್ಮಪ್ರಾಪ್ತಿಯುಂಟು. ತೃಷ್ಣೆ ಎಂಬುದು ಅಧೀರ ಬುದ್ಧಿಯುಳ್ಳವರಿಗೆ ತ್ಯಜಿಸಲ ಸಾಧ್ಯವು. ಮನುಷ್ಯನು ಎಷ್ಟೇ ಮುದಿಯಾದರೂ ಆಶೆಗೆ ಮುಪ್ಪಿಲ್ಲ. ಅದು ಪ್ರಾಣವನ್ನು ಕೊನೆಗಾಣಿಸಿದ ಹೊರತು ಬಿಟ್ಟು ಹೋಗದ ಮಹಾ ಕಠಿಣ ವ್ಯಾಧಿ. ಅಂತಹ ತೃಷ್ಣೆಯನ್ನು ಬಿಟ್ಟವನಿಗೆ ನಿಜವಾದ ಸುಖವುಂಟು. ಇದೇ ವಿಷಯವಾಗಿ ಪಿಂಗಳೆ ಎಂಬ ವೇಶ್ಯೆಯು ತನಗೆ ಬಹಳ ಸಂಕಟ ಕಾಲದಲ್ಲಿಯೂ ಶಾಶ್ವತ ಸುಖವನ್ನು ಸಂಪಾದಿಸಿದ ರೀತಿಯನ್ನು ಕುರಿತ ಕೆಲವು ಗಾಥೆಗಳುಂಟು. ಅವುಗಳನ್ನು ತಿಳಿಸುವೆನು, ಕೇಳು. ಪಿಂಗಳೆ ಎಂಬ ವೇಶ್ಯೆಯೊಬ್ಬಳು ತಾನು ತನ್ನ ವಿಟನು ಬರುವುದಾಗಿ ನಿರ್ಣಯಿಸಿದ್ದ ಒಂದು ಸಂಕೇತ ಸ್ಥಳಕ್ಕೆ ಹೋದಾಗ ಅವನು ಯಾವುದೋ ಅಸಂದರ್ಭದಿಂದ ಅಲ್ಲಿಗೆ ಬಾರದೆ ಹೋದನು. ಅಂತಹ ಸಂಕಟ ಕಾಲದಲ್ಲಿ ಅವಳು ಶಾಂತ ಬುದ್ಧಿಯಿಂದ ಸ್ಥಿರ ಮನಸ್ಕಳಾಗಿ ಆ ವ್ಯಸನದಿಂದ ಮುಕ್ತಳಾದಳು. ಆಗ ಆ ಪಿಂಗಳೆಯು ತನ್ನೊಳಗೆ ತಾನು, ಆಹಾ, ನಾನು ಇದುವರೆಗೆ ಬಹುಕಾಲದಿಂದ ಒಳ್ಳೆ ಪ್ರಸನ್ನ ಚಿತ್ತನಾದ ಕಾಂತನನ್ನು ಅಂದರೆ ಭಗವಂತನನ್ನು ನನ್ನೊಳಗೆ ಇಟ್ಟುಕೊಂಡು ಅದನ್ನು ತಿಳಿಯದೆ ಉನ್ಮತ್ತಳಾಗಿದ್ದೆನು.
ಅವನು ನನ್ನೊಡನೆ ಇದ್ದುದನ್ನು ನಾನು ತಿಳಿಯದೆ ಹೋದೆನು. ಒಂದೇ ಕಂಬವನ್ನು ನವದ್ವಾರಗಳನ್ನು ಉಳ್ಳ ಈ ನನ್ನ ಮನೆಯು, ಅಂದರೆ ದೇಹವು, ಈಗ ನನ್ನ ಜ್ಞಾನೋದಯದಿಂದ ಮರೆಯಾಗುತ್ತಿದೆ. ಯಾವ ಮೂಢಳು ತಾನೇ ತನ್ನಲ್ಲಿಗೆ ಬರತಕ್ಕ ಕಾಂತನಲ್ಲದವನನ್ನು, ಅಂದರೆ ಕಾಮಿಸಬಾರದವನನ್ನು ಕಾಂತನೆಂದು ತಪ್ಪಾಗಿ ತಿಳಿಯುವಳು. ಆಹಾ, ಈಗ ನಾನು ಅಜ್ಞಾನವೆಂಬ ನಿದ್ರೆಯಿಂದ ಎಚ್ಚರಗೊಳಿಸಲ್ಪಟ್ಟೆನು. ಇನ್ನು ನಾನು ಬಹಳ ಜಾಗರೂಕತೆಯಿಂದಿರುವೆನು. ನಿಜವಾಗಿ ಕಾಮವಿಲ್ಲದೆ ಮೇಲಕ್ಕೆ ಮಾತ್ರ ಕಾಮವುಳ್ಳವರಂತೆ ನಟಿಸುತ್ತಾ ಪುರುಷಾಕೃತಿಯಿಂದ ಬರುವ ವಂಚಕರು ಅಥವಾ ವಿಠರು ಇನ್ನು ನನ್ನನ್ನು ವಂಚಿಸಲಾರರು. ದೈವ ಕೃಪೆಯಿಂದಲೋ ಪೂರ್ವಕರ್ಮ ಪಾಕದಿಂದಲೋ ಮನುಷ್ಯನಿಗೆ ಉಂಟಾಗತಕ್ಕ ಅನರ್ಥವೇ ಅರ್ಥವಾಗಿ, ಅಂದರೆ ಒಳ್ಳೆಯದಾಗಿ ಪರಿಣಮಿಸುವುದು. ಈಗ ನಾನು ಎಚ್ಚರಗೊಂಡೆನು, ವಿಷಯಾಭಿಲಾಷೆಯನ್ನೆಲ್ಲ ನೀಗಿದೆನು. ಇನ್ನು ಮೇಲೆ ನಾನು ಇಂದ್ರಿಯಗಳಿಗೆ ದಾಸಿಯಾಗುವವಳಲ್ಲ. ಆಶೆಯನ್ನು ತೊರೆದು ಸುಖವಾಗಿ ನಿದ್ರಿಸುವೆನು. ಆಶೆ ಇಲ್ಲದಿರುವುದೇ ಪರಮ ಸುಖವು. ಇನ್ನು ಮೇಲೆ ಆಶೆಯನ್ನು ನಿರಾಶೆಯನ್ನಾಗಿ ಮಾಡಿ ಪಿಂಗಳೆಯು ಸುಖವಾಗಿ ನಿದ್ರಿಸುವಳು ಎಂದು ಶಾಂತಿಯೆಂದಿದ್ದಳು. ಓ ಧರ್ಮರಾಜ, ಬ್ರಾಹ್ಮಣನು ಹೀಗೆ ಸಕಾರಣವಾಗಿ ಹೇಳಿದ ಮಾತುಗಳಿಂದ ರಾಜನು ಆತ್ಮತತ್ವದಲ್ಲಿ ನೆಲೆಗೊಂಡು ಮನಸ್ಸಮಾಧಾನದಿಂದ ನಿಶ್ಚಿಂತನಾಗಿ ಸುಖದಿಂದಿದ್ದನು ಎಂದನು. ಇದು 173ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.